ಪ್ರೋಟೋಕಾಲ್ ಪ್ರಕಾರವಾಗಿ ಮೊದಲನೇ ಪಟ್ಟಿ ಬಿಡುಗಡೆ ಮಾಡಿ, ಮೊದಲನೇ ಪಟ್ಟಿ ಬಿಡುಗಡೆ ಆದಮೇಲೆ ಆ ಪಟ್ಟಿಯಲ್ಲಿ ಏನೇನು ಅಬ್ಜೆಕ್ಷನ್ ಇದೆ ಅದನ್ನು ರೀಕರೆಕ್ಟ್ ಮಾಡಿ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಬೇಕಾಗಿತ್ತು.
ಮಾಡಬೇಕಾಯ್ತು.
ಮೊದಲನೇ ಪಟ್ಟಿಯನ್ನು ಬಚ್ಚಿಟ್ಟಿದ್ದಾರೆ.
ಇನ್ನು ಗೋಪ್ಯವಾಗೇ ಇದೆ.
ಇದುವರೆಗೂ ಇದುವರೆಗೂ ನಮ್ಮ ಅರ್ಜಿಗಳಿಗೂ ಪ್ರತಿಕ್ರಿಯೆ ಇಲ್ಲ, ಮಾಹಿತಿ ಹಕ್ಕಿಗೂ ಪ್ರತಿಕ್ರಿಯೆ ಇಲ್ಲ. ಈಗ ಎರಡನೇ ಪಟ್ಟಿಯನ್ನು ದಿಢೀರಾಗಿ ಘೋಷಿಸಿಬಿಟ್ಟು ಅದರಲ್ಲೂ ಒಂಬತ್ತು ಜನ ಮಾತ್ರ ಎಡಗೈ ಸಮುದಾಯಕ್ಕೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಇದು ಒಂದು ತಪ್ಪು. ಇದು ಆದ ಮೇಲೆ ಇದೇ ಚುನಾಯಿತ ಪ್ರತಿನಿಧಿಗಳು ಇದೇ ಎಡಗೈ ಸಮುದಾಯದ ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿ ಮನೆಗೂ ನಿವೇಶನ ಕೊಡ್ತೀನಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟ ಮೇಲೆ ಈ ಚುನಾಯಿತ ಪ್ರ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಈಗ ಇದ್ದಕ್ಕಿದ್ದಂಗೆ ಉಲ್ಟಾ ಹೊಡಿತಾ ಇದ್ದಾರೆ. ನಮಗೆ ಮೀಸಲಾತಿ ಪ್ರಕಾರವಾಗಿ ಜನರಲ್ಗೆ ಎಷ್ಟು ಕೊಡಬೇಕು ಕೊಡಬೇಕು, ಮತ್ತು ಎಡಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಕೊಡ್ತಾ ಇದ್ದೀರಿ, ವರ ಮತ್ತು ಬಲಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಅದನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಹೇಳ್ತಾ ಇರ್ತಕ್ಕಂಥ ಹೇಳಿಕೆ ಚುನಾವಣೆ ಸಮಯದಲ್ಲಿ ಯಾಕಿಲ್ಲ, ಇದು ನಮ್ಮ ಪ್ರಶ್ನೆ. ಇದು ಷಡ್ಯಂತ್ರ ಹೇಗಂತಂದ್ರೆ, ಸರ್ಕಾರಿ ಗೋಮಾಳದಲ್ಲಿ ಇಪ್ಪತ್ತೈದು ಎಕರೆ ಈಗಲೂ ಕೂಡ ಆರ್ ಟಿ ಸಿಯಲ್ಲಿ ಮೆನ್ಷನ್ ಆಗ್ತಾ ಇದೆ.
ಹಂಗೆ ಇದೆ.
ಅದನ್ನ ಸ್ಕೆಚ್ ಮಾಡಿಸಿ ಆ ಜಾಗ ಎಲ್ಲಿದೆ, ಇಪ್ಪತ್ತೈದು ಎಕರೆ ಆ ಜಾಗ ಬೇಕಾಗಿದೆ ಈಗ ನಮಗೆ,
ಇಪ್ಪತ್ತೈದು ಎಕರೆ ಜಾಗ
ತೋರಿಸಿ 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 ಅದು.
ಆಯ್ತಾ? ಒಂದು ವೇಳೆ ಐವತ್ಮೂರು ಐವತ್ತೇಳು ಫಾರಂ ಏನಾದರೂ ಹಾಕೊಂಡಿದ್ರೆ ಹಾಕೊಂಡಿದ್ರೆ ಒಳಗಡೆನೆ ಗುಳುಮಾಗಿ ಹುನ್ನಾರ ಮಾಡಿ ಹದಿಮೂರು ಎಕರೆಯನ್ನ ಲಪ್ಟಾಯಿಸಿದ್ದಾರೆ, ಆಯ್ತಾ?
ಅದ್ರ ಬದಲು ನೀವು ಇನ್ನೊಂದು ಒಂದು ನಿಮಿಷ ಹೇಳ ಹಂಗೆ.
ಅದು ಲಪ್ಟಾಯಿಸಿದ್ದಾರೆ. ಆ ಲಪ್ಟಾಯಿಸಿರೋದನ್ನ ಎಲ್ಲೋಯ್ತು, ಆ ಹದಿಮೂರು ಎಕರೆ ಜಮೀನು ಎಲ್ಲೋಯ್ತು, ಇದು ನಮ್ಮ ಪ್ರಶ್ನೆ. ಈಗ ಉಳಿರ್ತಕ್ಕಂಥ ಹನ್ನೆರಡು ಎಕರೆದಲ್ಲಿ ನಾವು ಈಗಾಗಲೇ ಹೇಳ್ತಾ ಇದ್ದೀರಿ, ನಮ್ಮ ಸಮುದಾಯವನ್ನ ಎಡಗೈ ಸಮುದಾಯವನ್ನ ಒಡಿಬೇಡ್ರಿ. ಇರ್ತಕ್ಕಂಥ ನಿವೇಶನ ನಮಗೇನು ನೀವೇನು ಅಲಾಟ್ ಮಾಡಿದ್ದೀರೋ ಎಂಬತ್ತು ಎಂಬತ್ತಕ್ಕಿಂತ ಹೆಚ್ಚಾಗಿ ನಿವೇಶನಗಳನ್ನು ಕೊಡ್ರಿ. ಇರೋದ್ರಲ್ಲಿ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮನೆಗೂ ನಿವೇಶನ ಸಮಾನವಾಗಿ ಹಂಚಿಕೆ ಮಾಡ್ರಿ. ಕೊನೆ ಪಕ್ಷ ಹದಿನೈದಕ್ಕೆ ಇಪ್ಪತ್ತಡಿ ಬರಲಿ, ನಾವು ಒಗ್ಗಟ್ಟಾಗಿರೋದಕ್ಕೆ ನಾವು ಸಿದ್ಧವಾಗಿದ್ದೀರಿ. ಅಷ್ಟೇ ಅಲ್ಲ, ಇದು ಸರ್ವೆ ನಂಬರ್ ನೂರ ಇನ್ನೂ ಒಂದು ಬ ಗೌಪ್ಯವಾಗಿರ್ತಕ್ಕಂಥ ಮಾಹಿತಿ. ಸರ್ವೆ ನಂಬರ್ ನೂರ ಒಂದರಲ್ಲಿ ಗೋಮಾಳ ಜಮೀನು, ಇರೋಣ ಹೇಳ್ತೀನಿ, ಸರ್ವೆ ನಂಬರ್ ನೂರ ಒಂದರಲ್ಲಿ ಗೋಮಾಳ ಜಮೀನಿತ್ತು. ಇದು ಐವತ್ಮೂರು ಐವತ್ತೇಳರಲ್ಲಿ ಮಾನ್ಯ ಸಚಿವರಿಗೆ ನೇರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತು, ಸಚಿವರ ಮಗನೇ ಇದರಲ್ಲಿ ಇನ್ವಾಲ್ವ್ ಆಗಿ ಏನು ಈ ಗೋಮಾಳ ಜಮೀನಿದೆ, ಈ ಗೋಮಾಳ ಜಮೀನನ್ನ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಹುನ್ನಾರ ಮಾಡಿ ಚುನಾಯಿತ ಪ್ರತಿನಿಧಿಗಳೊಂದಿಗೆ ನೇರವಾಗಿ ಲಿಂಕನ್ನು ಇಟ್ಕೊಂಡು ಆ ಒಂದು ಜಮೀನಿಗೋಸ್ಕರ ಈ ನೇರವಾಗಿ ಈ ಎಮ್ ಎಲ್ ಎ ಮತ್ತು ಆಹಾರ ಮತ್ತು ನಾಗರಿಕ ಸಚಿವರು ಮಾಡಿರ್ತಕ್ಕಂಥ ಹುನ್ನಾರ ಕಡ ಖಂಡಿತವಾಗಿ ಘೋಷಣೆ ಮಾಡಿ ಹೇಳ್ತಾ ಇದ್ರಿ. ಇದರಿಂದ ಎಡಗೈ ಸಮುದಾಯಕ್ಕೆ ತೀರಾ ಅನ್ಯಾಯ ಆಗಿದೆ. ಮಾನ್ಯ ಅಧ್ಯಕ್ಷರಿಗೆ ನಾವು ಗೌರವ ಕೊಡ್ತಾ ಇದ್ದೀರಿ, ಅವರ ಸ್ನೇಹಿತರು ಆಗಿದ್ದಾರೆ. ಏನು ಆವತ್ತು ಚುನಾವಣಾ ಸಮಯದಲ್ಲಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈಗ ಎಲ್ಲ ಇರ್ತಕ್ಕಂಥ ಅಧಿಕಾರಿಗಳಿಗೆ ಕೇಳಿ ಕೇಳಿ ಸಾಕಾಗಿದೆ. ನೀವು ಇಲ್ಲೇ ಜನಪ್ರತಿ ಲೋಕಲ್ ಜನಪ್ರತಿನಿಧಿ, ನೀವು ಅವತ್ತೇನು ಮಾತು ಕೊಟ್ಟಿದ್ದೀರೋ ಆ ಮಾತಿನಂತೆ ನಮ್ಮ ಜ ಸಮುದಾಯದ ಪ್ರತಿ ಮನೆಗೂ ನೀವು ನಿವೇಶನವನ್ನು ಕೊಡಬೇಕಂತ ಈಗ ಈ ಪ್ರೆಸ್ ಮುಖಾಂತರ ನೀವು ಹೇಳಿದ್ರೆ ಮಾತ್ರ ಈ ಆಂದೋಲನವನ್ನು ಕೈ ಬಿಡ್ತೀವಿ. ಇಲ್ಲ ಅಂದರೆ ಇದು ಇನ್ನು ಮುಂದೆ ತೀವ್ರವಾಗಿ ಇನ್ನೂ ಹೆಚ್ಚಿನದಾಗಿ ಇನ್ನೂ ದೊಡ್ಡ ಹೋರಾಟ ಆಗುತ್ತೆ.
ವಿಂಗಡಣೆ ಮಾಡಿದ್ರಿ.
ಹಾಂ
ಈ ಸಮುದಾಯಕ್ಕೆ ಈಗ ಒಂದೊಂದು ಮನೆಯಲ್ಲಿ ಹತ್ತತ್ತು ಹತ್ತತ್ತು ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಹತ್ತತ್ತು ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಸೊ ಬರೀ ಒಂಬತ್ತು ಸೈಟ್ಗಳು ಮಾತ್ರ ವಿತರಣೆ ಮಾಡಿದ್ದಾರೆ ಅಂತ ಈಗ ಆರೋಪ ಇರುವಂಥದ್ದು. ಈಗ ನಿಮ್ಮ ನೀವು ಏನು ಹೇಳ್ತೀರಾ ಇದ್ರ ಬಗ್ಗೆ?
ಈಗ ನಾನು ಈಗ ಪ್ರ ಕೋರಮಂಗಲ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಅಧ್ಯಕ್ಷರು. ನಮ್ಮ ಹೆಸರು ಧನಂಜಯ್ ಅಂತ. ಇದು ಮೂವತ್ತು ವರ್ಷದಿಂದ ನಮ್ಮ ಪ ಹಳ್ಳಿಗೆ ನಿವೇಶನಗಳಿಲ್ಲ ಅಂತ ಹೋರಾಟ ಮಾಡ್ತಾಯಿದ್ವಿ. ಈಗ ನಾನೇ ಹೋಗಿ ಎಂಟು ಎಕರೆನ ಗೌ ಸರ್ಕಾರ ಮಟ್ಟದಿಂದ ಇದು ಮಾಡಿಸ್ಕೊಂಬಂದಿದ್ದೀವಿ ಪಂಚಾಯತಿಗೆ. ಅದರಲ್ಲಿ ಇನ್ನೂರ ಹತ್ತು ಸೈಟು ನಮಗೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಸರ್ಕಾರಕ್ಕೆ ಅಂದರೆ ಸಿ ಎಸ್ ಸೈಟು ಅಂತ ಬಿಟ್ಟಿದ್ದಾರೆ ಒಂದು ಇಪ್ಪತ್ತು ಸೈಟು. ಇನ್ನು ನೂರ ತೊಂಬತ್ತು ಸೈಟು, ನೂರ ತೊಂಬತ್ತು ಸೈಟಲ್ಲಿ ನಾವು ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ತೊಂಬತ್ತೆಂಟು ಸೈಟ್ ಕೊಟ್ಟಿದ್ದೀವಿ. ಈಗ ಏನಾಗಿದೆ ಅಂದರೆ, ಇವ್ರ ಹಿಂದೆ ನಮ್ಮ ಪಂಚಾಯತಿಯಲ್ಲಿ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಈ ಜನಾಂಗದವ್ರಿಗೆ ಒಂದು ಎಕರೆ ಪಂಚಾಯತಿ ಜಾಗ ಪಂಚಾಯತಿಯಿಂದನೇ ದುಡ್ಡು ಕೊಟ್ಟು ಒಂದು ಜಾಗ ಕೊಂಡ್ಕೊಂಡಿದ್ದಾರೆ. ಅದರಲ್ಲಿ ಮೂವತ್ತ್ನಾಲ್ಕು ಸೈಟ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ದಾಖಲಾತಿ ಮಾಡಿಲ್ಲ ಹಿಂದಿನ ಆಡಳಿತ ಇದ್ದವರು. ಅದನ್ನು ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಬಟ್ ಅದು ಪಾಣಿ ನಮ್ಮ ಪಂಚಾಯತಿ ಹೆಸ್ರಿಗಾಗಿಲ್ಲ, ಹಂಗಾಗಿ ಪೋಡಿ ಆಗಿಲ್ಲ ಅದು. ಹಂಗಾಗಿ ಎ ಸಿ ಹತ್ರ ನಾವೇ ಕೇಸ್ ಹಾಕ್ಕೊಂಡು ಅದನ್ನು ಕೇಸು ನಡೆಸ್ತಾ ಇದ್ದೀವಿ. ಅದನ್ನು ಹಕ್ಕುಪತ್ರ ಈಗ ಅದ್ರ ಇದ್ರ ಜೊತೆಲ್ಲೇ ಅದಕ್ಕೂ ಕೊಡೋಕ್ಕೆ. ಹಂಗಾಗಿ ನಮ್ಮ ಗ್ರಾಮದಲ್ಲಿ ಇದು ಬಡವರು ಜಾಸ್ತಿ ಜನ ಇದ್ದಾರೆ. ನಮಗೆ ಈ ನೂರ ಎಂಬತ್ತು ಸೈಟು ಸಾಕಾಗ್ತಾಯಿಲ್ಲ. ಈ ಹಂಗಾಗಿ ಏನು ಮಾಡಿದ್ದೀರಿ, ಜನರಲ್ಗೂ ಇದರಲ್ಲೇ ಅದರಲ್ಲಿ ಸರ್ಕಾರ ಗೈಡ್ಲೈನ್ಸ್ ಪ್ರಕಾರ ನೂರ ನಲ್ವತ್ತು ಜನ ಜನ ಅದರ್ಸ್ಗೆ ಇವ್ರಿಗೆ ಸಿಕ್ಸ್ಟಿ ಪರ್ಸೆಂಟ್ ಹೇಳಿದರು. ಅದು ನಾವು ಅದ್ರ ಮೇಲೆ ಇಬ್ಬರಿಗೂ ಅರ್ಧ ಅರ್ಧನೇ ಹಂಚಿದ್ದೀವಿ. ಹಂಗಾಗಿ ಇಲ್ಲಿರೋರ್ಗು ಈ ಮೂವತ್ತು ಸೈಟ್ ಕೊಟ್ಟಿದ್ದೀವಿ ಇವರು ಇವ್ರ ಕಾಲೋನಿಗೂ. ಹಂಗಾಗಿ ಇಲ್ದವ್ರಿಗೂ ಕೊಡ್ತೀವಂತ ಮುಂದೆ ಇನ್ನೂ ಜಾಗ ಇದೆ, ಶಾಂಕ್ಷನ್ ಮಾಡಿಸಿ ನಾವು ಕೊಡ್ತೀವಂತ ಇವ್ರಿಗೆ ಹೇಳ್ತಾ ಇದ್ದೀವಿ.
ಯಾವಾಗ ಎಲ್ಲಿ ಜಾಗ ಗುರುತಿಸಿದ್ದೀರಿ?
ಅಲ್ಲೇ ಎಂಟು ಎಕರೆ ಪಕ್ಕದಲ್ಲಿ ಇನ್ನೂ ನಾಲ್ಕು ಎಕರೆ ಇದೆ. ಸರ್ಕಾರದ ಮಟ್ಟದಲ್ಲಿ ಒಂದೇ ಸರಿ ಕೊಡೋಕ್ಕೆ ಬರಲ್ಲ ಅಷ್ಟೊಂದು ಜಾಗ. ಹಂಗಾಗಿ ಈಗ ಎಂಟು ಎಕರೆ ಕೊಟ್ಟಿದ್ದಾರೆ. ಆ ಎಂಟು ಎಕರೆಯಲ್ಲಿ ಇವ್ರಿಗೆ ತೊಂಬ ಒಂದು ತೊಂಬತ್ತ ಎಂಟು ಸೈಟ್ನ ಎಸ್ ಸಿ ಎಸ್ ಟಿ ಅವ್ರಿಗೆ ಕೊಟ್ಟಿದ್ದೀವಿ ನಾವು. ಅಂದರೆ
ಇದ್ರಲ್ಲಿ ನಮ್ಮ ಸಮುದಾಯಕ್ಕೆ ಕಡಿಮೆ ಮಾಡಿದ್ದಾರೆ.
ಅಂದರೆ ನಾವು ಒಂದೇ ಸಮುದಾಯ ಹಿಂಗಿಡ್ಸೋಕ್ಕಾಗಲ್ಲ, ಎಸ್ ಸಿ ಎಸ್ ಟಿ ಎರಡೂ ಒಂದೇ ಸಮಾನತೆ ಇರೋದ್ರಿಂದ.
ಅಲ್ಲ, ಎಲ್ರಿಗೂ ಕೊಡಲಿ, ಎಲ್ರಿಗೂ ನಮ್ಮ ಅಣ್ಣ ತಮ್ಮಂದ್ರೆ ಸೋದರ ಊರಲ್ಲಿ ಗ್ರಾಮದಲ್ಲಿ ಎಲ್ಲ ಅಣ್ಣ ತಮ್ಮಂದ್ರೆ ಕೊಡಲಿ, ಇಲ್ಲ ಅಂತ ಹೇಳಿಲ್ಲ ನಾವು.
ಹಾಂ, ಯಾಕಂದರೆ ಅವ್ರಿಗೆ ಊರು ಊರಲ್ಲಿ ಅಲ್ಲ ಬೇಕು ಅಂತ ಹೇಳಿದರೆ ನಾವು
ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಸೈಟ್ಗಳು ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇವಾಗ ಎಂಬ ಎಂಬತ್ತು ಜನ ಇದಾರಲ್ಲ, ಎಂಬತ್ತು ಸೈಟ್ ಇದೆಯಲ್ಲ, ಅಲ್ಲ ಎಂಬತ್ತು ಸೈಟ್ ಇದೆಯಲ್ಲ
ಇವ್ರ ಇವ್ರಿಗೆ ಒಂಬತ್ತಲ್ಲ, ನಾನು ದಾಖಲಾತಿ ಸಮೇತ ಇದ್ದೀನಿ ಇಲ್ಲಿ. ಅವ್ರು ಹೇಳ್ಬೋದು ಅಲ್ಲಿ ಇಲ್ಲಿರೋರ್ಗೆಲ್ಲ ಸೈಟ್ ಇದೆ, ಇಲ್ಲಿರೋರ್ಗೆಲ್ಲ ಸೈಟ್ ಇದೆ. ಮೂವತ್ತು ನಾಲ್ಕು ಸೈಟು ಒಂದು ಎಕರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ.
ಅಲ್ಲಪ್ಪ, ಅವಾಗ ಆಗಿದೆ, ಅವಾಗ ಆಗಿದ್ದಿಲ್ಲ ಅಂತ ಹೇಳ್ತಲ್ಲ.
ಹಂಗಾಗಿ ಇಲ್ದವ್ರಿಗೂ ನಾವು ಸಮಾನತೆ ಕೊಡ್ಬೇಕು ಅಂತೇಳಿ ಸಮಾನತೆ ಕೊಡ್ಬೇಕಂತೇಳಿ ಈಗೂ ನೂರು ಸೈಟು ಎಸ್ ಸಿ ಎಸ್ ಟಿಗೆ ಮಾಡಿದ್ದೀವಿ ವಿತ್ ಪ್ರೂಫ್ಸ್ ಡಾಕ್ಯುಮೆಂಟ್ ಸಮೇತ ನಿಮ್ಗೆ ಜೆರಾಕ್ಸ್
ಏ ಇರಪ್ಪ, ಮಾತಾ ಹೇಳ್ತಾ ಇದ್ದಾರೆ ಅವ್ರು.
ಇದನ್ನ
ಹಾಕಿ ಕೊಡ್ತೀವಿ.
ಆಯ್ತು,
ಮೊದಲನೇ
ಮತ್ತೆ ಇವ್ರಿಗೆ ಯಾರಿಗೂ
ಇರೋ ಇರೋ
ಮೊದಲ್ ಮೊದಲನೇ
ಒಂದು ನಿಮಿಷ ನಾವು ಯಾರಿಗೂ ಅನ್ಯಾಯ ಮಾಡ್ಬೇಕನ್ನೋ ಉದ್ದೇಶ ನಮಗಿಲ್ಲ.
ಇಲ್ಲ, ಅವ್ರು ಮಾತಾಡಲಿ, ಅಧ್ಯಕ್ಷ ಮಾತಾಡ, ಆಮೇಲೆ ಮಾತಾಡೋಣ.
ನಾನೇ ಸ್ವಯಾರ್ಜಿತ ಮುಂದೆ ನಿಂತು ಸರ್ಕಾರ ಮಟ್ಟದಲ್ಲಿ ಓಡಾಡ್ಕೊಂಡು ಈಗ ಮೂವತ್ತು ವರ್ಷದಿಂದ ಆಗದಿದ್ದನ್ನ ನಾನೇ ಮಾಡಿಸಿದ್ದೀನಿ.
ಸರ್, ಈಗ ಸೈಟ್ ಹಂಚಿಕೆ ಮಾಡ್ಲಿಕ್ಕೆ ಕ್ರೈಟೀರಿಯಾ ಏನಿದೆ ಅಂತ?
ಇವ್ರಿಗೆಲ್ಲ ನ್ಯಾಯ ಏನು ಅಂದರೆ ಅವ್ರ ಮ ಅವ್ರಿಗೆ ಜಾಗ ಇಲ್ದಿರ ಮನೆಗೆ ಇಕ್ಕಟ್ಟಾಗಿದ್ರೆ ಮನೇಲಿ ಅವ್ರಿಗೆ ಮುಂದೆ ಮನೆ ಕಟ್ಕೊಳಕ್ ಜಾಗ ಇಲ್ದಂಥವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ.
ಸೈಟ್ ಹಂಚಿಕೆ ಮಾಡ್ಲಿಕ್ಕೆ ಅಲ್ಲಲ್ಲ, ಇಷ್ಟಿಷ್ಟು ಸಮುದಾಯಗಳಿಗೆ ಇಂತಿ ಇಷ್ಟಿಷ್ಟು ಪರ್ಸೆಂಟೇಜ್ ಕೊಡ್ಬೇಕಂತ ಕಾನೂನು ಹೇಳುತ್ತೆ.
ಹಾಂ, ಅದನ್ನ ಇದೆ ಅವ್ರಿಗೆ ಪಾರ್ಟಿ.
ಅದ್ರ ಅದ್ರ ಪ್ರಕಾರ ಮಾಡಿದ್ದೀರಾ ಅಂತ?
ಹಾಂ, ಅದ್ರ ಪ್ರಕಾರ ಇನ್ನೂ ಜಾಸ್ತಿನೇ ಕೊಟ್ಟಿದ್ದೀವಿ. ಈಗ ನಾವು ನಾನು ಹೇಳ್ತಾ ಇಲ್ಲ, ತೊಂಬತ್ತೆಂಟು ಜನ ಇವ್ರಿಗೆ ಕೊಟ್ಟಿದ್ದೀವಿ ನಾವು ಈಗಲೇ.
ಯಾವಾಗ ಕೊಟ್ಟಿರೋದು ಅದು?
ಈ ಈ ಈ ನಾವು ಈಗ ಆಯ್ಕೆ ಮಾಡಿರೋದ್ರಲ್ಲಿ ಅವ್ರಿಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಮತ್ತೆ ಅವ್ರು ಒಂಬತ್ತು ಜನ ಮಾತ್ರ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಈಗ ಇಲ್ಲಿ ಬಂದಿರೋ ಜನ ಬೇಗ ನಾನು ಹೆಸರು ಓದ್ತೀನಿ. ಈಗ ಯಾರು ಮುಂದಾಳತ್ವ ವಹಿಸಾರೋ ಅವ್ರಿಗೆ ನಾವು ಸೈಟ್ ಕೊಟ್ಟಿದ್ದೀವಿ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಇರೋರ್ಗು ನ್ಯಾಯ ಕೊಡ್ಬೇಕಂತಾನೆ ಇರೋದು, ನ್ಯಾಯ ಕೊಡ್ಬೇಕಂತಾನೆ ಈಗ ನಾವು ಇವ್ರು ಏನು ಮಾತಾಡ್ತಾ ಇದ್ದಾರೋ ಇಲ್ಲಿ ಅರ್ಧ ಜನಕ್ಕೆ ಆಗಿದೆ, ಇಲ್ದವ್ರಿಗೂ ಇನ್ನೂ ಅವಕಾಶ ಮಾಡಿಕೊಡ್ಬೇಕು. ಅದ್ರ ಮೇಲೆ ಡಾಕ್ಯುಮೆಂಟ್ ಎಲ್ಲ ಆನ್ಲೈನ್ ಪ್ರೋಸೆಸ್ಸು, ಆನ್ಲೈನ್ ಪ್ರೋಸೆಸ್ಸು ಗೊತ್ತಿದೆಯಲ್ಲ ಸರ್.
ಅಲ್ಲ, ಒಂದೇ ಕಿತ್ತು ಮಾಡ್ಬೋದೈತಲ್ಲ, ಅಲ್ಲ ಆನ್ಲೈನ್ ಮಾಡಿಲ್ಲ ಅದು.
ಒಂದು ಆಧಾರ್ ಕಾರ್ಡ್ ಸಮಸ್ಯೆ ಇದ್ರೆ ತೊಗೊಳಲ್ಲ, ರೇಷನ್ ಕಾರ್ಡ್ ಸಮಸ್ಯೆ ಇದ್ರೆ ತೊಗೊಳಲ್ಲ. ನಾವೆಲ್ಲ ನಾವೇ ವೆರಿಫಿಕೇಷನ್ ಮಾಡಿ ಒಂದಷ್ಟು ಆಗಿದೆ, ಇನ್ನೂ ಕೊಡ್ಬೇಕಂತ ಇದೀವಿ. ಯಾರಿಗೂ ಏನು ನಾವು ಅನ್ಯಾಯ ಮಾಡಿಲ್ಲ.
ಕೊಟ್ಟಿದ್ದಾರೆ, ಎಷ್ಟು ಕೊಡಬೇಕಾಗಿತ್ತು, ಎಷ್ಟು ಕುಟುಂಬಗಳಿವೆ?
ಕೋರಮಂಗಲ ಗ್ರಾಮದಲ್ಲಿ ಆಶ್ರಯ ಯೋಜನೆಯಲ್ಲಿ ಸರ್ವೆ ನಂಬರ್ ಇನ್ನೂರ ಹದಿನೆಂಟು, ಅದರಲ್ಲಿ ಎಂಟು ಎಕರೆಯನ್ನು ಆಶ್ರಯ ನಿವೇಶನಕ್ಕೆ ಜಾರಿ ಮಾಡಿದ್ದಾರೆ. ಆ ಎಂಟು ಎಕರೆಯಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ಬರೇ ಈ ಲಿಸ್ಟಲ್ಲಿ ನೋಡಿದಾಗ ಒಂಬತ್ತು ಜನಕ್ಕೆ ನಿವೇಶನ ನೀಡಿದ್ದೀವಿ ಅಂತ ನಮಗೆ ಮಾಹಿತಿ ಬಂದಿದೆ. ಅದರಲ್ಲಿ ಇನ್ನೂರ ಹದಿನೆಂಟು ಸೈಟ್ಗಳಿದೆ. ನಮ್ಮ ಮಾದಿಗ ಸಮುದಾಯದ ನೂರು ಕುಟುಂಬಗಳು ಕೋರಮಂಗಲ ಗ್ರಾಮದಲ್ಲಿ ವಾಸ ಮಾಡ್ತಾಯಿದ್ದಾರೆ. ಅವರೆಲ್ಲ ಬಡವರು, ಅನಕ್ಷರಸ್ಥರು ಇದ್ದಾರೆ. ಮತ್ತು ಒಂದೇ ಕುಟುಂಬದಲ್ಲಿ ಐದಾರು ಜನ ಅಣ್ಣ ತಮ್ಮಂದಿರು ವಾಸ ಮಾಡ್ತಾಯಿದ್ದಾರೆ. ಮತ್ತು ಒಂದು ಕುಟುಂಬಕ್ಕೆ ಒಂದು ರೇಷನ್ ಕಾರ್ಡ್ ಥರ ಈಗ ಹಂಚಿಕೆ ಮಾಡಿದ್ರು ಪ್ರತಿ ಕುಟುಂಬಕ್ಕೆ ಒಂದು ನಿವೇಶನವನ್ನು ಇನ್ನೂರ ಹದಿನೆಂಟು ಸೈಟಲ್ಲಿ ಪ್ರತಿ ಕುಟುಂಬಕ್ಕೆ ನಮ್ಮ ಮಾದಿಗ ಸಮುದಾಯಕ್ಕೆ ಪ್ರತಿ ಕುಟುಂಬಕ್ಕೆ ಒಂದು ನಿವೇಶನ ಅಂತ ನೀಡಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇದರಲ್ಲಿ ನಮಗೆ ಸಮುದಾಯವನ್ನು ತುಳಿಯೋ ಉದ್ದೇಶದಿಂದ ನಮ್ಮನ್ನು ಹತ್ತಿಕ್ಕುವಂಥ ಉದ್ದೇಶ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಸಮುದಾಯ ಕಡಿಮೆ ನಿವೇಶನಗಳನ್ನು ನಾವು ಕೊಟ್ಟು ಕೊಟ್ಟಿದ್ದಾರೆ. ಅದರ ವಿರುದ್ಧ ನಾವು ಅದನ್ನು ಪರಿಶೀಲಿಸಿ ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು, ಪ್ರತಿ ಕುಟುಂಬಕ್ಕೆ ಅದನ್ನು ನಿವೇಶನ ನೀಡಿ ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರ ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ನಿವೇಶನ ನೀಡಬೇಕು. ಮತ್ತು ಇದೇ ಗ್ರಾಮಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಈ ಒಂದು ಗ್ರಾಮಕ್ಕೆ ಸಾರ್ವಜನಿಕ ಮಶಾನ ಇಲ್ಲ. ನಾವು ಯಾರು ಸತ್ತೋದ್ರೆ ನಮ್ಗೆ ಮಶಾನ ಮಶಾನ ಇಲ್ಲ. ನಮ್ಮ ಸ ನಮ್ಮ ಸ್ವಂತ ಜಾಗದಲ್ಲಿ ನಾವು ಉಣ್ ಉಣ್ತಾ ಇದ್ದೀವಿ. ಜಮೀನು ಇರೋರು ಇರ್ತಾರೆ, ಇಲ್ಲದೇ ಇರೋರು ಇರ್ತಾರೆ. ಅವ್ರ ಹತ್ರ ಕನ್ವಿನ್ಸ್ ಮಾಡಿ ಬೇರೆ ಜಮೀನಲ್ಲಿ ಉಣ್ಕೊಬೇಕು. ನಮ್ಗೆ ಸಾರ್ವಜನಿಕ ಮಶಾನ ಇಲ್ಲ. ಮತ್ತು ಸರ್ವ ಸರ್ವ ಸರ್ವೆ ನಂಬರ್ ನೂರ ಎರಡರಲ್ಲಿ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದನೂ ನಮ್ಗೆ ಹಕ್ಕುಪತ್ರ ಹಕ್ಕುಪತ್ರ ಕೊಟ್ಟಿದ್ದಾರೆ ಮತ್ತು ನೀವು ಮನೆ ಕಟ್ಕೊಂಡಿದ್ದೀವಿ. ಇದುವರೆಗೂ ಈ ಖಾತೆ ಮಾಡೋಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ. ಆ ಜಮೀನು ಡಿಸ್ಪ್ಯೂಟ್ ಇದೆ ಡಿಸ್ಪ್ಯೂಟ್ ಇದೆ ಅಂತ ಹೇಳ್ಬಿಟ್ಟು ನಮ್ಮನ್ನು ತೊಂದರೆ ಕೊಟ್ಕೊಂಡು ನಾವು ಇದುವರೆಗೂ ಈ ಖಾತೆ ಇಲ್ಲ ನಮ್ಮದು. ನಮಗೆ ಸರ್ವೆ ನಂಬರ್ ನೂರ ಎರಡರಲ್ಲಿ ನಾವು ಮನೆ ಕಟ್ಕೊಂಡಿದ್ದೀವಿ, ನಿವೇಶನ ಕಡೆ ಇದೆ, ಆದರೆ ಅದರಲ್ಲಿ ಈ ಖಾತೆ ಕೊಡ್ತಾ ಇಲ್ಲ ನಮಗೆ. ಈ ಡಿಮ್ಯಾಂಡನ್ನು ಇಟ್ಕೊಂಡು ಮತ್ತು ಬ್ಯಾ ಬೇರೆ ಬಡವ್ರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಇವತ್ತು ಲಿಸ್ಟಲ್ಲಿ.
ಈಗ ಇನ್ನೂರ ಹದಿನೆಂಟು ಸರ್ವೆ ನಂಬರಲ್ಲಿ ಎಷ್ಟು?
ಇನ್ನೂರ ಹದಿನೆಂಟು ನಿವೇಶನಗಳನ್ನ ಸ್ಕೆಚ್ ಮಾಡಿದ್ದಾರೆ ಅವರು.
ಎಷ್ಟು ಸಮುದಾಯ ಈ ಬ ಈ ಸಮುದಾಯದ ಎಷ್ಟು ಜನ ಅರ್ಜಿ
ಇನ್ನೂರು
ಈಗ ಆಲ್ರೆಡಿ ಹಂಚಿಕೆ ಆಗ್ಬಿಟ್ಟಿದೆ.
ಹಾಕಿದ್ರು ಪಂಚಾಯತಿಗೆ?
ಈ ಸಮುದಾಯಕ್ಕೆ ಪ್ರತಿ ಕುಟುಂಬದವರು ಹಾಕಿದ್ದಾರೆ ಅರ್ಜಿ ಹಾಕಿ, ಪ್ರತಿ ಮನೆಯವರು
ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ.
ಅಲ್ಲ, ಎಲ್ಲ ಹಂಚಿಕೆ ಆಗ್ಬಿಟ್ಟಿದೆ
ಅರ್ಜಿ
ಅಲ್ಲ, ಎಷ್ಟು
ಈಗ ಅದು.
ಎಲ್ಲ ಎಲ್ಲ ಹಂಚಿಕೆ ಮಾಡಿದ್ದಾರೆ.
ಮೇಜರ್ ಎಷ್ಟಾಗಿದೆ?
ಫಸ್ಟ್ ಲಿಸ್ಟು ಸೆಕೆಂಡ್ ಲಿಸ್ಟಲ್ಲಿ ಅವರು ಟೋಟಲ್ ಕ ಫೈನಲ್ ಫೈನಲ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಲಿಸ್ಟಲ್ಲಿ ನೂರ ಹದಿಮೂರು ಅನುಮೋದನೆ ಕಳಿಸಿದ್ದಾರೆ ಅವರು, ಪಟ್ಟಿ ಮಾಡಿ ಅನುಮೋದನೆ ಕಳ್ಸಿ ಕಳಿಸಿದ್ದಾರೆ.
ಇನ್ನೂ ಹಂಚಿಕೆ ಮಾಡಿಲ್ಲ, ಫೈನಲ್ ಮಾಡ್ಕೊಂಡಿದ್ದಾರೆ.
ಅದರಲ್ಲಿ ಮಾದಿಗ ಸಮುದಾಯವನ್ನು ಕಡೆಗಣನೆ ಮಾಡಿದ್ದಾರೆ.
ಇಪ್ಪತ್ತ್ಮೂರು ಒಂದು ಒಂಬತ್ತು.
ಮಾದಿಗ ಸಮುದಾಯಕ್ಕೆ ಅತಿ ಕಡಿಮೆ ನಿವೇಶನಗಳನ್ನ ಹಂಚಿಕೆ ಮಾಡಿದ್ದಾರೆ. ಮತ್ತು ಒಳ ಮೀಸಲಾತಿ ಇದೆ ನಮ್ಮ ಸಮುದಾಯಕ್ಕೆ. ಒಳ ಮೀಸಲಾತಿ ಆಧಾರದ ಮೇಲೆ ಅವರು ಹಂಚಿಕೆ ಮಾಡಿಲ್ಲ. ಬೇಕಾಗ್ಬಿಟ್ಟು ಅವ್ರಿಗೆ ಇಷ್ಟ ಬಂದವರು ಅವ್ರ ಹಿಂಬಾಲಕರಿಗೆ, ಅವ್ರ ಹಿಂಬಾಲಕರು ಅವ್ರ ಪಕ್ಷದ ಹಿಂಬಾಲಕರಿಗೆ ಹಂಚಿಕೆ ಮಾಡ್ಕೊಂಡಿದ್ದಾರೆ.
ಯಾರು ಹಂಚಿಕೆ ಮಾಡಿರೋದು?
ಗ್ರಾಮ ಪಂಚಾಯತಿ ಚುನಾಯಿತ ಜನಪ್ರತಿನಿಧಿಗಳು ಅವ್ರಿಗೆ ಬೇಕಾದವ್ರಿಗೆ ಹಂಚಿಕೆ ಮಾಡ್ಕೊಂಡು ಅಮಾಯಕರಿಗೆ, ಬಡವರಿಗೆ, ಅನಕ್ಷರಸ್ಥರಿಗೆ ಅವ್ರಿಗೆ ಯಾವ್ರಿಗೆ ಹಂಚಿಕೆ ಮಾಡಿಲ್ಲ. ಎಷ್ಟೋ ಜನ ಅಣ್ಣ ತಮ್ಮಂದ್ರು ಒಂದೇ ಮನೆಯಲ್ಲಿ ಐದಾರು ಜನ ಇದ್ದಾರೆ ಇದುವರೆಗೂ. ಅವರು ನೈಜ ಫಲಾನುಭವಿಗಳನ್ನು ಗುರುತಿಸದೆ ಅವ್ರಿಗೆ ಬೇಕಾದಂಥವ್ರಿಗೆ ಅವ್ರಿಗೆ ಹಿಂಬಾಲಕರಿಗೆ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅದನ್ನು ಮರುಪರಿ ಮರುಪರಿಶೀಲಿಸಿ ಪ್ರತಿ ಕುಟುಂಬಕ್ಕೆ ಒಂದು ನಿವೇಶನದಂತೆ ಮರು ಹಂಚಿಕೆ ಮಾಡಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತ್ ಸಚಿವರಿಗೆ ನಮ್ಮ ಗ್ರಾಮ ಪ ಗ್ರಾಮದ ಬಗ್ಗೆ ಮಾಹಿತಿ ಇದೆಯಾ ಇಲ್ಲೋ ಗೊತ್ತಿಲ್ಲ.
ಸಚಿವರಿಗೆ ಈ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತ್ತು ಅವರು ಮಧ್ಯಸ್ಥಿಕೆ ವಹಿಸಬೇಕು. ಅವರು ಕೂಡ ನಮ್ಮ ಸಮಾಜ ಸಮುದಾಯದ ಮುಖಂಡರೇ, ನಮ್ಮ ಸಮುದಾಯದ ಎಮ್ ಎಲ್ ಎ ಮತ್ತು ಉಸ್ತುವಾರಿ ಸಚಿವರು ನಮ್ಮ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅವರು ಇದರಲ್ಲಿ ಮಧ್ಯ ವಹಿಸಿ ನಮಗೆ ಅನುಕೂಲ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿ?